Hi, good morning guys. ಕಾಂಡೆ ಕಾಂಡೆ ಲಕ್ಕದು ಫ್ರೆಶ್ ಅಪ್ ಮತ್ತು ಅದು ಇತ್ತೆ ಎಂಕಲ್ ಪಿದಾಡ್ದು ರೆಡಿ ಆತ. ದೂರ ಪಂಡ ಎಂಕಲ್ ಇನಿ ಪೋಂದಿಪ್ಪುನು ಅಣ್ಣಮ್ಮ ಟೆಂಪಲ್ಗ್. ದಾಯಿಗ್ ಪಂಡ ಇನಿ ಭೀಮನ ಅಮಾವಾಸ್ಯೆ, ನಮ್ಮ ತುಳುನಾಡದ ಆಟಿ ಅಮಾವಾಸ್ಯೆ ಇನಿ. ಇನಿ ದಾದ ಪಂಡ ಮದಿಮೆ ಆತಿನಕ್ಲು ಅಪ್ಪೆ ಇಲ್ಲಾಗ ಪೋಪೆರ್, ಅಂಚನೆ ಮದಿಮೆ ಆವಂದಿನಕ್ಲು ಇಂಕಲ್ಲಕ್ಲು ಇಂಕಲ್ಲ ಕತ್ನಕ್ಲು ಎಡ್ಡೆ ಆಣ್ ತಿಕ್ಕಡು ಪನೊಂದು ಇಂಚಿನ ಒಂಜಿ ಪ್ರೇ ಮಲ್ತೊನ್ವೆರ್. ಆಂಡ ಅಂಚತ್ ಯಾನ್ ಪೋಂದಿಪ್ಪುನು ಇಂಚನೆ. ಈ ಪೊಂಜೋಲ ರೆಡಿ ಆತನ್ ಗೈಸ್. ತೋಜುನೆ ಇಜ್ಜಿದೆ ಈ ಕತ್ತಲೆಗ್. ಸೊ ಒಂದು ಏನ ಔಟ್ಫಿಟ್ ಇಂಚನೆ ಸಿಂಪಲ್ ಆದಿತ್ತರ ಪಕ್ಕ ಒಂಜಿ ಕಣಿಗೆ ಪೋದು ಬರ್ಪಿನಿ. ತುಳುನಾಡು ಆಟಿ ಅಮಾವಾಸ್ಯೆ ಪಂಡ ಸ್ಪೆಷಲ್ ದಾದ ಪಂಡ ನಮ ಪಾಲೆದ ಕೆತ್ತೆನ್ ಕನತದು ಕಷಾಯ ಮಂತ್ ಪರ್ಪ. ಅವು ದಾದ ಪಂಡ ವರ್ಷ ಇಡೀ ನಮಕ್ ದಾದನೇ ರೋಗ ಆವಡ್, ದಾದನೇ ಕಾಯಿಲೆ ಎಂಚಿನನೇ ಮಾತ ಇತ್ತುಂಡಲ ಗುಣ ಆಪುಂಡು ಪನ್ಪಿನ ಒಂಜಿ ನಂಬಿಕೆ. ಅವು ಕೈಪೆ ಬೊಕ ಬಾರೀ ಹಿಟ್. ಐಕ್ ನಮ ದಾದ ಪಂಡ ಮಲ್ಪ ಪಂಡ ಪಾಲೆದ ಕಷಾಯ ಪರಿ ಬೊಕ್ಕ ಇಲ್ಲದಕುಲು ಮೆತ್ತೆದ ಗಂಜಿ ಮಂತ್ ಕೊರ್ಪೆರ್. ಅವೆನ್ ತಿಂದು ಖುಷಿ ಇಟ್ಟೆ ದಾದ ದಾದ ಬೇಲೆ ಉಂಡು ಮಲ್ತೊಂದು ಕುಲೋನು. ಬೊಕೊಂಜಿ ಪನೊಡು, ಯಾನ್ ಇಲ್ಲಲ್ ಇಪ್ಪುನಗ ಎಲ್ಯಡ್ ಇಪ್ಪುನಗ ಆಲ್ಮೋಸ್ಟ್ ಏರ್ಲ ಪಾಲೆದ ಕಷಾಯ ಪರ್ರೆಗ್ ಲೈಕ್ ಮನ್ಪುಜೆರ್. ದಾಯೆ ಪಂಡ ಕೈಪೆ ಏರ್ ಪರ್ಪೆರ್ ಪನೊಂದು. ಆಂಡ ಎಂಕ್ ಇಡೆ ಬತ್ತಿ ಬೊಕ ಒಂಜಿ ಉಂಡು. ಇತ್ತೆ ಮುಲ್ಪ ಬ್ಯಾಂಗ್ಳೂರುಡು ಮಾತ ಏರ್ ಮಂತ್ ಕೊರ್ಪೆರ್ ಪಾಲೆದ ಕಷಾಯ ಏರ್ ಕೊರ್ಪೆರ್? ಎಂಕ್ ಎನ್ನುಂಡು ದಾದ ಪಂಡ ಪಂಡ ಒರ ಕೋಡೆ ನೈಟ್ ಜೆಪ್ಪುನಗ ಒರ ಎನ್ನುವೆ, ಇಲ್ಲಲ್ ಇತ್ತಿನ ಏತ್ ಲಾಯ್ಕ್ ಪುಲರ್ ಕಾಂಡೆ ಲಕ್ಕುನಗ ಪಪ್ಪು ಒಂಜಿ ಪುಲರ್ ಕಾಂಡೆ ಲಕ್ಕೊಂದು ಪೋದು ಎಂಕುಲು ಲಕ್ಕುನಗ ಪಾಲೆದ ಕಷಾಯ ರೆಡೀ ಇಪ್ಪುಂಡಿತ್ತುಂಡು. ಅವು ಒಂಜಿ ಯಾನ್ ಮಿಸ್ ಮಲ್ತೊನ್ವೆ. ಏತೆ ಇತ್ತೆ ಎನ್ನುಂಡು ಒರೊರ ಏತೆ ಕೈಪೆನೆ ಇಪ್ಪಡ್ ದಾದನೆ ಇಪ್ಪಡ್, ಇತ್ತೆ ಒಂಜಿ ಲೋಟ ಪಾಲೆದ ಕಷಾಯ ಕನತ್ ಕೊರ್ಂಡಲ ಖುಷಿಟ್ ಪರ್ಪೆ ಇತ್ತಿನ ಒಂಜಿ ಫೀಲ್ ಆಪುಂಡು. ಆಂಡ ಅವೇನೊಂಜಿ ಮಿಸ್ ಮಲ್ತೊನ್ವೆ ಯಾನ್. ಏರ್ ಮಾತ ಪಾಲೆದ ಕಷಾಯ ಪರ್ರೆಗ್ ದುಂಬು ಪಿರ ತೂಪರತೆ, ಪ್ಲೀಸ್ ಅವೆನ್ ಮಾತ ಸೈಡ್ಗ್ ದೀದ್ ಖುಷಿ ಖುಷಿ ಇಟ್ಟೆ ಪಾಲೆದ ಕಷಾಯ ಪರ್ದು ಅಂಚನೆ ಸೀಪೆನ್ ತಿಲ್ಲೆ ಪನೊಂದು ನಿಕ್ಲೆಗ್ ಮಾತ ಯಾನ್ ಆಟಿ ಪರ್ಬದ ಶುಭಾಶಯನು ಪನೊಂದುಲ್ಲೆ. ಮಾತೆರೆಗ್ಲ ಆಟಿ ಪರ್ಬದ ಎಡ್ಡೆಪ್ಪುಲು. ಸೊ ಎಂಕ್ ಇನಿಕ್ ಈತೆ ಪಂಡ್ರೆ ಇತ್ತೀನಿ. ಇನಿ ಆಟಿ ಪರ್ಬ ಒಂಚೂರು ಒಂಚೂರು ಖುಷಿ ಖುಷಿ ಇಟ್ಟು ಮಾತೆರ್ಲ ದಿನನು ನೂಕುಗ. ಅಂಚನೆ ವರ್ಷಗು ತುಳುನಾಡುಂದು ಪೂರ್ಣಚಂದ್ರನ ದಿನ, ನಾಲ್ ವರ್ಷದ ನಾಲ್ನೇ ತಿಂಗಳು ಎಂಕುಲು ಸೆಲೆಬ್ರೇಷನ್ ಮನ್ಪ. ಸೊ ಜಾಸ್ತಿ ಮತ್ತೆ ವೈಪರೆ ಪೋಪುಜಿ ಈತ್ ಪನೊಂದು ಯಾನೇನ ಆಟಿದ ಪರ್ಪನಿ ಯಾನ್ ಇಲ್ಲಿ ಸೆಲೆಬ್ರೇಟ್ ಮಲ್ತೊಂದುಲ್ಲೆ.
ಸೊ ಈತ್ ಪಂದ್ ನನ ಇತ್ತೆ ಎಂಕಲೆಗ್ ಲೇಟ್ ಆಪುಂಡು, ಅಂಚ ಎಂಕುಲು ಟೆಂಪಲ್ಗ್ ಪಿದಾಡುನಗುಲು.
ಜೋಕ್ಲೆಗು ಪೊಣ್ಣಗೆ ಎಡ್ಡೆ ಬುದ್ಧಿ ಬೈದಂತೆ ಪೊಣ್ಣಗೆ ಸೊ ಲೇಟ್ ನಮ್ಮ ಫಾಸ್ಟ್ ಫಾಸ್ಟ್ ಪೋಂದುಲ್ಲ.
ಚೂರು ಲೇಟೇ ಆಂಡ್, ಆಂಡಲ ಎಂಕುಲು ಮುಲ್ಪಾನೆ ಮೆಜೆಸ್ಟಿಕ್ ದಲ್ಪ ಇಪ್ಪುನ ಅಣ್ಣಮ್ಮ ಟೆಂಪಲ್ ಬತ್ತ. ಅವ್ಲು ಬತ್ತದ ಖುಷಿ ಆಂಡ್ ಎಂಕಲೆಗ್. ಕಾಂಡೆ ಕಾಂಡೆ ಟೆಂಪಲ್ ಪೋರೆ ಖುಷಿ ಆಪುಂಡು. ಉಂದು ಮುಲ್ಪ ಮಾತ ತೋಜೊಂದಿಪ್ಪುನ ಉತ್ಸವ ಮೂರ್ತಿ ಪನ್ಪುಂಡ ಪನ್ಪೆರತೆ ಅವು. ಮುಲ್ಪ ಮೋಸ್ಟ್ಲಿ ಕೋಡೆಲ ಉತ್ಸವ ಮೂರ್ತಿ ಬತ್ತುಪದಾನೆ. ಅಂಚದ ಮುಲ್ಪ ಒಂಜಿ ರಡ್ಡ್ ಮೂರ್ತಿ ದಾನೆ ಫುಲ್ ಡೆಕೋರೇಷನ್ ಆದ್ ಶೋಕುಡು ದೀದಿತ್ತೆರ್. ನಿಕ್ಲೆಗ್ ಮುಲ್ಪ ಉತ್ಸವ ಮೂರ್ತಿನ್ಲ ತೋಜ್ಪಾವೆ. ಅಂಚನೆ ಕೈ ಮುಗಿದು ತಾತಂಡಲ ಪ್ರೇಮ ಅಂತೊನ್ಲೆ.
ಏನದು ಒಂದೇ ಈ ಪೊಂಜ ಇಂದುಲೆ
ದೇವೇರು ಇಂಚ ಬತ್ತೀನಿ.
ಮಂಡನ್ನ ಏನೋ ಬತ್ತಿನ.
ಬತ್ತೀನಿ ದೇವೇರು.
ಏನ ಏನ ಗಣಪತಿ ಉಂಟು ಕಿഞ്ഞೋಲ ಇಡ ಐಕ್ ಒಂಚೂರು ಗಂಧ ಬೊಕ್ಕ ಫ್ರೆಂಡ್ಸ್ನಗಲ ಸೇರ್ತದ ಗಂಧ ಕಂತದೆ. ಕುಡರ ಮಾತೆರಿಗ್ಲ ಆಟಿ ಪರ್ಬದ ಎಡ್ಡೆಪ್ಲು. ಬಾಯ್.